ಮಾಜಿ.
ಓಕೆ.
ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಹಿಂದೂ ಧರ್ಮದ ಸನಾತನ ಧರ್ಮದ ಮೇಲೆ ನಡೆದಂಥ ಇಸ್ಲಾಂ ಮೂಲಭೂತವಾದಿಗಳ ಪಾಕ್ ಪ್ರೇರಿತ ಭಯೋತ್ಪಾದಕರ ದಾಳಿಯನ್ನ ನಾನು ಖಂಡಿಸ್ತೇನೆ. ಅಲ್ಲಿ ಮಡಿದಂಥ ಇಪ್ಪತ್ತಾರು ಜನರ ಆತ್ಮಕ್ಕೆ ನಾನು ಭಗವಂತನಲ್ಲಿ ಶಾಂತಿಯನ್ನ ಕೋರ್ತಾ ಅವರ ಕುಟುಂಬ ವರ್ಗದವ್ರಿಗೆ ಆಸಕ್ತಿಯನ್ನ ಕೊಡ್ಲಿ ಅಂತೇಳಿ ಈ ಮುಖಾಂತರ ಪ್ರಾರ್ಥನೆ ಮಾಡ್ತೇನೆ. ಜೊತೆಗೆ ಕಾಂಗ್ರೆಸ್ ಇಂದಾಗೆ ಈ ಜಮ್ಮು ಕಾಶ್ಮೀರದ ಸಮಸ್ಯೆ ಸಾವಿರದ ಒಂಬೈನೂರ ನಲವತ್ತೆಂಟರಿಂದ ಪ್ರಾರಂಭವಾಗಿರೋದು. ಈಗಲೂ ಕೂಡ ಕಾಂಗ್ರೆಸ್ನ ಹೈಕಮಾಂಡ್ ಇರ್ಬೋದು, ಕಾಂಗ್ರೆಸ್ನ ರಾಜ್ಯದ ನಾಯಕರು ಅದಕ್ಕೆ ಪ್ರೇರಣೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದನ್ನ ನಾನು ಈ ಮುಖಾಂತರ ಖಂಡಿಸ್ತಾ, ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಹೇಳಿಕೆ ಏನು, ನಾವು ಪಾಕಿಸ್ತಾನದ ಮೇಲೆ ಕಠಿಣ ಕ್ರಮ ತೆಗೆದುಕೊಂಡ್ರೆ, ಯುದ್ಧ ಮಾಡಿದ್ರೆ ಇಪ್ಪತ್ತಾರು ಜನ ಏನು ವಾಪಸ್ ಬರ್ತಾರ ಅನ್ನೋ ಬೇಜವಾಬ್ದಾರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದನ್ನ ನಾನು ಖಂಡಿಸ್ತೇನೆ. ಕೂಡಲೇ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡೋದ್ರ ಮುಖಾಂತರ ಈ ರಾಜ್ಯದ, ಈ ದೇಶದ ಜನಗಳ ಕ್ಷಮೆಯನ್ನ ಕೇಳಬೇಕು. ಯಾಕೆಂದ್ರೆ ಅವರು ಒಂದು ಹೇಳಿಕೆಯಿಂದಾಗಿ ಪಾಕಿಸ್ತಾನದಲ್ಲಿ ಅವರು ತುಂಬಾ ಪ್ರಸಿದ್ಧರಾಗಿದ್ದಾರೆ. ದೇಶದ ವಿರುದ್ಧ, ನಮ್ಮ ದೇಶದ ವಿರುದ್ಧ ಹೇಳಿಕೆಯನ್ನು ನೀಡೋದ್ರ ಮುಖಾಂತರ ಪಾಕಿಸ್ತಾನದಲ್ಲಿ ತುಂಬಾ ಪಾಪ್ಯುಲರ್ ಆಗಿರುವಂತ ಮುಖ್ಯಮಂತ್ರಿಗಳು ಬೇಕಾದ್ರೆ ಅಲ್ಲೂ ಹೋಗಿ ವಾಸ ಮಾಡುವಂತ ಸ್ವಾತಂತ್ರ್ಯ ಅವ್ರಿಗಿದೆ. ಹಾಗಾಗಿ ಅವ್ರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು ಕಾರಣಕ್ಕೋಸ್ಕರ ಪಾಕಿಸ್ತಾನದ ಎಲ್ಲ ವಾಹಿನಿಗಳಲ್ಲಿ, ಮೀಡಿಯಾಗಳಲ್ಲಿ ಅದು ಪ್ರಸಿದ್ಧಿಯಾಗಿರುವಂಥದ್ದು. ಕೇವಲ ಸಿದ್ದರಾಮಯ್ಯನವರಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಅದು ಯಾರು ಕೇರೆ ಮಾಡ್ತಿರ್ಲಿಲ್ಲ. ಅದೇ ರೀತಿ ಸಂತೋಷ್ ಲಾಡ್ ಅವರ ಹೇಳಿಕೆ ಇರ್ಬೋದು, ಅಥವಾ ಆ ಮಂತ್ರಿಗಳಂತ ಆರ್ ಬಿ ತಿಮ್ಮಾಪುರ ಅವರ ಹೇಳಿಕೆ ಇರ್ಬೋದು. ಈ ರೀತಿಯ ಕಾಂಗ್ರೆಸ್ನ ಹಲವಾರು ಜನ ಈ ರೀತಿ ದೇಶದ ವಿರುದ್ಧ, ಪಾಕಿಸ್ತಾನ ಪರ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದನ್ನ ಈ ಮುಖಾಂತರ ಖಂಡಿಸ್ತಾ, ಏನು ಈ ದೇಶದ ಮಾನ್ಯ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಯವರು ಇಡೀ ವಿಶ್ವದಲ್ಲಿ ವಿದೇಶಾಂಗ ನೀತಿಯ ಮುಖಾಂತರ ಪಾಕಿಸ್ತಾನ ಮಾಡ್ತಾ ಇರುವಂತ ಇಸ್ಲಾಂ ಇಸ್ಲಾಂ ಮೂಲಭೂತವಾದ ಇರ್ಬೋದು, ಭಯೋತ್ಪಾದನೆ ಇರ್ಬೋದು, ಇಡೀ ವಿಶ್ವಕ್ಕೆ ಮನವರಿಕೆ ಕೊಟ್ಟಿದ್ದಾರೆ. ಇಂತಹ ಸಂದರ್ಭದಲ್ಲಿ ಏನ್ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಅಂತೇಳಿ ಕಾಂಗ್ರೆಸ್ ಕಾಲದಿಂದ ಇದೆ, ಅದನ್ನ ಕೂಡ್ಲೇ ವಶಕ್ಕೆ ತೆಗೆದುಕೊಳ್ಬೇಕು. ಏನು ಐದು ನದಿಗಳಾದಂತ ಸಿಂಧು ನದಿ ಇರ್ಬೋದು, ರಾವಿ ನದಿ ಇರ್ಬೋದು, ಜೀಲಂ ನದಿ ಇರ್ಬೋದು, ಅದರ ಸದ್ಬಳಕೆ ಇವತ್ತುವರೆಗೆ ಕೇವಲ ಮೂವತ್ತು ಪರ್ಸೆಂಟ್ ಮಾತ್ರ ಭಾರತಕ್ಕೆ ಉಪಯೋಗ ಆಗ್ತಿತ್ತು, ಎಪ್ಪತ್ತು ಪರ್ಸೆಂಟ್ ಪಾಕಿಸ್ತಾನಕ್ಕೆ ಆಗ್ತಿತ್ತು. ನೂರಕ್ಕೆ ನೂರು ಪ್ರತಿಶತ ಅದು ನಮ್ಮ ಭಾರತ ದೇಶಕ್ಕೆ ಉಪಯೋಗ ಆಗೋದ್ರ ಮುಖಾಂತರ ನಮ್ಮ ಕೃಷಿಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು. ದೇಶದ ಭದ್ರತೆಯ ವಿಚಾರದಲ್ಲಿ ನಾವೆಲ್ಲರೂ ನರೇಂದ್ರ ಮೋದಿಯವರ ಸರ್ಕಾರದ ಜೊತೆಗಿದ್ದೀವಿ. ಅವ್ರು ಯಾವುದೇ ರೀತಿಯ ಕಠಿಣ ಕ್ರಮವನ್ನು ತೆಗೆದುಕೊಂಡ್ರು ಕೂಡ ನಾವು ಅವ್ರಿಗೆ ಬೆಂಬಲಿಸ್ತೀವಿ ಅಂತ ಹೇಳ್ತಾ, ಆ
ಈಗ ಪ್ರತಿಭಟನೆ ಹತ್ತಿಕ್ಕುವ ಕೆಲಸ ನಡೀತಾ ಇದೆ ಅಂತ ಕೆಲವರು ಮಾತಾಡ್ತಾ ಇದ್ರು ಅದು.
ನೋಡಿ, ನಿನ್ನೆ ಬೆಳಗಾಂನಲ್ಲಿ ನಡೆದಂಥ ಘಟನೆ, ಯಾರೋ ಬಿಜೆಪಿಯ ಕಾರ್ಯಕರ್ತರು, ಬಿಜೆಪಿಯ ಸಿದ್ಧಾಂತನೇ ಆ ರೀತಿ ಇದೆ.
ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅನ್ನುವಂಥ ಸಿದ್ಧಾಂತದ ಟ್ರೈನಿಂಗ್ ಆಧಾರದ ಮೇಲೆ ಬಿಜೆಪಿ ಕಾರ್ಯಕರ್ತರಿರ್ತಾರೆ. ಹಾಗಾಗಿ ಅವ್ರಿಗೆ ಪಕ್ಷಕ್ಕಿಂತ ದೇಶನ ಮುಖ್ಯ. ಏನು ದೇಶ ವಿರೋಧಿ ಹೇಳಿಕೆಯನ್ನ ಸಿದ್ದರಾಮಯ್ಯನವರು ಕೊಟ್ಟರು, ಅದರ ವಿರುದ್ಧ ಅಲ್ಲಿನ ಮಹಿಳಾ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಈ ದೇಶದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೀಡುವಂತ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಹೇಗೆ ಸಿದ್ದರಾಮಯ್ಯನವರೇ ಅಂತವರೇ ಈ ದೇಶದ ವಿರುದ್ಧ ಹೇಳಿಕೆಯನ್ನು ನೀಡಬಹುದು, ಅದೇ ರೀತಿ ದೇಶದ ಪರವಾಗಿ ಪ್ರತಿಭಟಿಸುವ ಹಕ್ಕು ಎಲ್ರಿಗೂ ಇರುತ್ತೆ. ಅದನ್ನ ಸಹಿಸಿದಂತ ಮುಖ್ಯಮಂತ್ರಿಗಳು ತಮ್ಮ ತಾಳ್ಮೆಯನ್ನು ಕಳ್ಕೊಂಡು ಆ ಪೊಲೀಸ್ ಅಧಿಕಾರಿಯ ಮೇಲೆ ಸಾರ್ವಜನಿಕವಾಗಿ ವೇದಿಕೆ ಮೇಲೆ ಕೈ ಮಾಡಿರುವಂತದ್ದು. ಹಿಂದೆ ಕೆಲವು ತಿಂಗಳುಗಳ ಹಿಂದೆ ಒಬ್ರು ಜಿಲ್ಲಾಧಿಕಾರಿಗೆ ಅವರ ವೇದಿಕೆಯಲ್ಲಿ ಕುಳಿತಿದ್ರು ಅಂತೇಳಿ ಏಕವಚನ ಸಂಬೋಧಿಸಿರುವಂತದ್ದು. ಈ ರೀತಿಯ ಹೇಳಿಕೆಗಳು ಕಾಂಗ್ರೆಸ್ಗಾಗ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಘನತೆಯನ್ನ ಕೊಡುವಂತ ಕೆಲಸನ ಮಾಡೋದಿಲ್ಲ. ಹಾಗಾಗಿ ಇಡೀ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ಕ್ಷಮೆಯನ್ನ ಕೇಳಿ ಅವರು ಸಾಮಾನ್ಯ ಜನರಾಗಿ ವಾಸ ಮಾಡೋದಕ್ಕೆ, ಅದು ಪಾಕಿಸ್ತಾನದಲ್ಲೂ ವಾಸ ಮಾಡಬಹುದು, ಅಫ್ಘಾನಿಸ್ತಾನದಲ್ಲೂ ವಾಸ ಮಾಡೋದಕ್ಕೆ ಅವಕಾಶ ಇದೆ. ನಮ್ಮ ದೇಶದಲ್ಲಂತೂ ಇಡೀ ವಿಶ್ವದ ಯಾರು ಬೇಕನ್ನೋ ಕರಿತೀವಿ, ಇಲ್ಲೂ ಇರೋದಕ್ಕೆ ಅವಕಾಶ ಇದೆ ಅಂತ ಹೇಳ್ತಾ ಅವರ ನಡೆಯನ್ನ, ಕಾಂಗ್ರೆಸ್ನ ನೀತಿಯನ್ನ ನಾನು ಈ ಮುಖಾಂತರ ಖಂಡಿಸ್ತೇನೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.